ಮಿತ್ರರೇ, BMTC ಘಟಕದಲ್ಲಿ ನಿರ್ವಾಹಕರ ಹಠಾತ್ ಧರಣಿ ಆಗಿದೆ.
ಬುಕ್ಕಿಂಗ್ನವರು ಮಾಡ್ತಾವ್ರೆ, ಮೇಲಧಿಕಾರಿಗಳೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ.
ಮಹಿಳಾ ನಿರ್ವಾಹಕರು ಹಠಾತ್ ಧರಣಿಯಿಂದಾಗಿ ಸಾರಿಗೆ ವ್ಯತ್ಯಯ ಆಗಿದೆ.
ಯಾರು ಹೇಳ್ಕೊಟ್ಟು ಯಾರು ಇದು ಮಾಡ್ತಾ ಇಲ್ಲ. ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ, ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ. ನಾವು ಮಕ್ಳಿರೋರು ನಾಳೆ ದಿವಸ ಇವ್ರು ನಮ್ಗೂ ಇದೇ ತರ ಹೆಚ್ಚು ಕಮ್ಮಿ ಮಾಡಿ ನಾವೇನೋ ಹೋದ್ರೆ ನಮ್ಮ ಮಕ್ಳು ಮರಿನ ಯಾರು ಸಾಕೋರು?
ಅಧಿಕಾರಿಗಳು ಮಹಿಳಾ ನೌಕರರಿಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಇವರ ವಾದ.
ಕೆಲಸ ಕಷ್ಟಕ್ಕೆ ಅಂತಾನೆ ಬರೋದು.
8 ತಾಸು ನೌಕರಿ ನೀಡುತ್ತಿಲ್ಲ.
ಅವ್ರು ಏನಂತಾರೆ, ನಿಮ್ ಪರ್ಸನಲ್ ಅಂತಾರೆ. ಈ ರೀತಿ ಮಾತಾಡೋಕ್ ನ್ಯಾಯ ಇದೆಯಾ?
8 ತಾಸಿಗಿಂತ 8ರಿಂದ 10 ತಾಸು ನೌಕರಿ ನೀಡುತ್ತಿದ್ದರಿಂದ ಇವರ ಮಕ್ಕಳಿಗೆ ಪೋಷಣೆಗೆ ತೊಂದರೆ ಆಗುತ್ತದೆ ಅಂತ ಇವರ ವಾದ.
ಪ್ರಶಾಂತ್ ಅಂತ 4 ವರ್ಷ ತುಂಬ್ತು. ಪ್ರತಿ ಬಂದಾಗಿಂದಾನು ಇದೆ. ಈ ಕೆಮಿಕಲ್ ಪರಿಸ್ಥಿತಿಲಿ ಯಾರು 2 ದಿನದಲ್ಲಿ ಹುಷಾರಾಗೋಕಾಯ್ತದ?
ಅಧಿಕಾರಿಗಳು ಸದಾ ಕಿರುಕುಳವನ್ನೇ ಕೊಡ್ತಾ ಬಂದಿರುತ್ತಾರೆ.
ಮಾತಾಡೋದು ಇಷ್ಟ ಬೇಗ ಹುಷಾರಾಗೋಯ್ತೇನಮ್ಮ? ಈ ತರ ಅನ್ಯಾಯವಾಗಿ ಮಾತಾಡ್ತಾರೆ. ಅವ್ರು ವಾರಕ್ಕೆ 3 ದಿನ ವಾಪಸ್ ಕಳಿಸ್ತಾರೆ. ಡ್ಯೂಟಿ ಇಲ್ಲ, ಗಾಡಿಗಳೆಲ್ಲ ಕ್ಯಾನ್ಸಲ್ ಮಾಡ್ಬಿಡೋದು. ಕಲೆಕ್ಷನ್ ನೀವು ಕಡಿಮೆ ತತ್ತೀರಾ ಹೆಣ್ಮಕ್ಳೆಲ್ಲ, ನೀವು ಮನೆಗೆ ಹೋಗ್ರಿ ಅನ್ನೋದು. ಬಂದ್ 4 ಗಂಟೆ ಗಂಟು ನಿಂತು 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 ಕಾಲ್ ನೋವು ಮಾಡ್ಕೊಂಡು 3 ಗಂಟೆ 4 ಗಂಟೆಗೆ ಮನೆಗೆ ಹೋಗೋದು. ಡೈಲಿ ವಾರಕ್ಕೆ 3 ದಿನ ಇದೇ ಕೆಲಸ ಆಗ್ಬಿಟ್ಟಿದೆ ಸರ್.
BMTC ಘಟಕದಲ್ಲಿ ಅಧಿಕಾರಿಗಳು ಮಹಿಳೆಯರಿಗೆ ದೌರ್ಜನ್ಯ ನೀಡುತ್ತಿದ್ದು, 8 ತಾಸಿಗಿಂತ ಹೆಚ್ಚಿಗೆ ವೇಳೆಗೆ ನೌಕರಿ ತೆಗೆದುವುದರಿಂದ ಇವರ ಮಕ್ಕಳಿಗೆ ಪೋಷಣೆಗೆ ತೊಂದರೆ ಆಗುತ್ತದೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ.
ನಮಗ್ ಲೀವ್ ಕೊಡಲಿಲ್ಲ. ಮಹಿಳಾ ಪ್ರಾಬ್ಲಮ್ ಅಂತ ಕೇಳಕ್ಕೆ ಅಂತ ಮಹಿಳೆಯರು ಇದು ಅಂತ ಅಧ್ಯಕ್ಷ ಮಾಡಿದ್ದಾರೆ. ಅವ್ರು ಏನು ಒಂದ್ ಪ್ರಾಬ್ಲಮ್ ಇಲ್ಲಿವರೆಗೂ ಕೇಳಿಲ್ಲ. 9 ವರ್ಷ ಆಯ್ತು ನಾನು ಬಂದು, ಯಾವಳು ಕೇಳಿಲ್ಲ. ಇದೆ ಮಹಿಳಾ ಅಧ್ಯಕ್ಷರು ಅಂತ ಮಾಡಿದ್ದಾರೆ. ಅವ್ರು ಯಾವತ್ತೂ ಕೇಳಲ್ಲ. ನೀವು ಮಾಡ್ಬೇಕ್ರಮ್ಮ, ಜನರಲ್ ಶಿಫ್ಟ್ ಮಾಡ್ಬೇಕ್ರಮ್ಮ ಅಂತಾರೆ. ಬೆಳಗ್ಗೆಯಿಂದ 7 ಕೈಲಿ ಆಗಲ್ಲ ಸರ್ ಜನರಲ್ ಶಿಫ್ಟ್ ಮಾಡಕ್ಕೆ. ಎಲ್ಲರನ್ನು ಕೇಳಿ ನಮ್ ಕೈಲಿ ಆಗೋದಿಲ್ಲ. ಅವಳು ಮಾಡ್ಕೊಂಡಿರೋದ ಇವತ್ತು ನಾನು ಕುಡಿತೀನಿ ವಿಷನ, ಇವತ್ತು ನಾನು ಕುಡಿತೀನಿ.
ಅಧಿಕಾರಿಗಳು ಸದಾ ಪೀಡನೆ ಇರುತ್ತದೆ ಮತ್ತು ಮಹಿಳೆಯರಿಗೆ ಯಾವುದೇ ಸುರಕ್ಷತೆ ಇರುವುದಿಲ್ಲ ಎಂದು ದೂರಿದ್ದಾರೆ.
ಈ ರೂಲ್ಸ್ ಚೇಂಜ್ ಮಾಡ್ಲಿ. ಒಂದಿನ ಬರ್ಲಿಲ್ಲ ಅಂದ್ರೆ, ಒಂದಿನ ಎಮರ್ಜೆನ್ಸಿ ನಮ್ಗೆ ಹುಷಾರಿಲ್ಲ ಬರ್ಲಿಲ್ಲ, ಅವತ್ತು ಆಬ್ಸೆಂಟ್ ಮಾಡಿದ್ರೆ ಇನ್ನೊಂದಿನ 2 ಎಕ್ಸ್ಟ್ರಾ ಮಾಡ್ತಾರೆ.
ಅದು ಅಲ್ಲದೆ ನೌಕರರ 1-1-2024ರ ವೇತನ ಪರಿಷ್ಕರಣೆ ಆಗಬೇಕಾಗಿದೆ.
ಏನ್ ಅನ್ಯಾಯ ಇದು? ಏನ್ ಅನ್ಯಾಯ? ಒಂದಿನ ಮಾಡ್ಲಿ, ನಾವು ಬಂದಿಲ್ಲ ತಪ್ಪು.
38 ತಿಂಗಳ ಬಾಕಿ ಪಾವತಿಸಬೇಕು. ಈ ಹೆಣ್ಣು ಮಕ್ಕಳ ಸಮಸ್ಯೆಗಳು ಸಾಲ್ವ್ ಆಗಬೇಕಾಗಿದೆ, ಕಾದು ನೋಡಬೇಕಾಗಿದೆ.
ಎಲ್ಲ ಮಾಡ್ತಾರೆ ಸರ್. ನಮ್ಗೆ ಟಾರ್ಚರ್ ತಡೆಯಕ್ಕೆ ಆಯ್ತಾ ಇಲ್ಲ. ಬೇಕಾದ್ರೆ ನಾವು ಇವತ್ತು ಅವಳು ಮಾಡ್ಕೊಂಡಿರೋ ನನ್ನ ಸಹೋದ್ಯೋಗಿ ಮಾಡ್ಕೊಂಡಿರೋದನ್ನ ನಾವು ಮಾಡ್ಕೋತೀವಿ ಇವತ್ತು.
ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಈ ಇವರ ಎಲ್ಲ ಸಮಸ್ಯೆಗಳು ತೀರಿಸುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
ನಾವೇನ್ ಅದು ಯಾವ್ದಕ್ಕೂ ಎದ್ರಲ್ಲ. ಇವ್ರು ರೂಲ್ಸ್ ಚೇಂಜ್ ಮಾಡ್ಕೊಳ್ಳಿ. ಕಲೆಕ್ಷನ್ ಕಲೆಕ್ಷನ್ ಹುಟ್ಟಿವ ಮಗುತ್ತವಿಂದ ಸಾಯೋವರೆಗೂ ಇವ್ರು ಕಲೆಕ್ಷನ್ ಕಲೆಕ್ಷನ್ ಅನ್ಕೊಂಡು ಪಾಸ್ಗಳು ಕೊಟ್ರೆ ಎಲ್ ತರನ ಕಲೆಕ್ಷನ್ ಹೇಳಿ. ಬೆಳಗ್ಗೆಯಿಂದ 7 ಗಂಟೆಯಿಂದ ರಾತ್ರಿ 7 ಗಂಟೆ ಗಂಟ್ಲು ನಮ್ ಕೈಲಿ ಆಗಲ್ಲ ಸರ್ ಜನರಲ್ ಮಾಡಕ್ಕೆ. ಮಕ್ಳಿರ್ತಾರೆ, ಸ್ಕೂಲ್ ಕಳ್ಸ್ಬೇಕು, ಮನೇಲೂ ನಮ್ಗೆ 108 ಪ್ರಾಬ್ಲಮ್ ಇರ್ತವೆ. ಎಲ್ಲಾ ಕೆಲಸ ಮಾಡ್ಕೊಂಡು ನಾವು ಅವ್ರು ಫಸ್ಟ್ ಶಿಫ್ಟ್ ಕೊಡಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ನಾವು ಸೆಕೆಂಡ್ ಬರ್ತಾ ಇರೋದು. ಸೆಕೆಂಡ್ ಕೊಡಲ್ಲ. ರಾತ್ರಿ 10 ಗಂಟೆ ಕರೆಕ್ಟ್ ಆಗಿ ಹೆಣ್ಮಕ್ಳಿಗೆ ರಾತ್ರಿ 10 ಗಂಟೆ ಟೈಮ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಇವಾಗ ಫಾರಂ ಫೋರ್ಗಳು ಟೈಮ್ಗಳು ಚೇಂಜ್ ಮಾಡಿದ್ದಾರೆ. ಟೈಮ್ಗಳ ಪ್ರತಿಯೊಂದು ಚೇಂಜ್ ಮಾಡಿದ್ದಾರೆ. 2 ಗಂಟೆಯಿಂದ 10 ಗಂಟೆವರೆಗೂ ಮಾಡ್ಲೇಬೇಕು ಅಂತ. ಅದ್ ಬೇಡ ನಮ್ಗೆ, ಬೆಳಗ್ಗೆನೆ ಹಾಕೊಡ್ಲಿ ಫಸ್ಟ್ ಶಿಫ್ಟಾ. 10 ಗಂಟೆ 2 ಗಂಟೆಯಿಂದ 10 ಗಂಟೆವರೆಗೂ ಮಾಡಿ. ಇಲ್ಲಿ ನಮ್ಗೆ ಬಸ್ಸು ಕಾಲ್ ಬಸ್ ಇತ್ತು ಫಸ್ಟ್, ಅದು ಕ್ಯಾನ್ಸಲ್ ಮಾಡೋರು. ಇವಾಗ ನಾವು ಹೋಗಕ್ಕಾಗಲ್ಲ ರಾತ್ರಿ ಹೊತ್ತು ಹೆಣ್ಮಕ್ಳುಗಳು ಬಸ್ ಕಾಯ್ಕೊಂಡಿದ್ದು ಮೇನ್ ರೋಡ್ ಅಲ್ಲಿ. ಏನ್ ಮಾಡೋದು ಸರ್ ಹೇಳಿ ಇದಕ್ಕೆ?
ನಾವು ಅನುಕಂಪದ ಆಧಾರದ ಮೇಲೆ ಬಂದಿರೋದು ಸರ್. ನಾವು ನಮ್ಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ. ನಾವು ಬಂದು 3 ವರ್ಷ ಆಯ್ತು. 6 ವರ್ಷ ವೆಯ್ಟ್ ಮಾಡಿ ಬಂದಿರೋದು ನಾವು. 6 ವರ್ಷ ನಾವು 7th ಓದಿರೋರು, ಮತ್ತೆ ಸೆಕೆಂಡ್ PUC complete ಮಾಡಿ 2 ಅವರ್ ನಿಂತ್ಕೋಬೇಕು ಡ್ಯೂಟಿ ಬೇಕಂದ್ರೆ. ಏನಾದ್ರು ಮಾತಾಡಿದ್ರೆ ಜನರಲ್ ಬನ್ನಿ ಅಂತಾರೆ. ನಾನು ಜನರಲ್ ಬಂದ್ಬಿಟ್ರೆ ನಮ್ಮ ಮಕ್ಕಳಿಗೆ ಯಾರು ನೋಡ್ಕೊಳ್ತಾರೆ ಸರ್ ಮನೆಯಲ್ಲಿ? ನಮ್ಮ ಹಸ್ಬೆಂಡ್ ಕೆಲಸ ಕೊಟ್ಟಿರೋದು ನಮ್ಗೆ. ನಾನ್ ಜನರಲ್ ಬಂದ್ಬಿಟ್ರೆ ಬೆಳಗ್ಗೆ ಎದ್ದು ಮಕ್ಕಳಿಗೆ ಯಾರು ನೋಡ್ಕೊಳ್ತಾರೆ ಹೇಳಿ? 10 ಗಂಟೆ ನೈಟ್, 10 ಗಂಟೆ ನೈಟ್, 10 ಗಂಟೆ ಗಾಡಿ, 10 ಗಂಟೆಗೆ ನಾನು ಮನೆಗೆ ಯಾವಾಗ ಹೋಗೋದು? ಮಕ್ಕಳ ಮನೆಗೆ ಬಿಟ್ಬಿಟ್ಟು ಬಂದು.
ಆಫೀಸ್ ಟೈಮೇ ಮಾಡ್ಕೊಡಿ ಅಂತ ಹೇಳು.
ಅದೇ ಜನರಲ್ ಮಾಡ್ತೀವಿ, ನಮ್ಗೆ ಓಟಿ ಬೇಡ, ಡ್ಯೂಟಿ ಕೊಡಿ, ಡ್ಯೂಟಿ ಕೊಡಿ.
ಜನರಲ್ ನಮ್ಗೆ ಡ್ಯೂಟಿ ಕೊಡಿ, ಓಟಿ ಬೇಡ ನಮ್ಗೆ, ಓಟಿನೂ ಬೇಡ, ಓಟಿ ದುಡ್ಡುನು ಬೇಡ. ಹೆಂಗ್ 8 ಅವರ್ ನಮ್ಗೆ ಮನೆ, 8 ಅವರ್ ನಮ್ಗೆ ಜೂನಿಯರ್ ಅಂತ ಏನೂ ಇಲ್ಲ ಸರ್. ಯಾರ್ ಬೇಕೋ ಅವ್ರು ಕೊಡ್ತಾ ಇದ್ದಾರೆ ಸರ್. ಸೀನಿಯರ್ ಮೇಲೆ ಕೊಡ್ತಾ ಇಲ್ಲ. ಜೂನಿಯರ್ಗೆ ಯಾಕೆ ಸರ್ ಅಪಾಯಿಂಟ್ ಮಾಡಿರೋದು ಮೇಲಧಿಕಾರಿಗಳು? ಜೂನಿಯರ್ಗೆ ಯಾಕೆ ಅಪಾಯಿಂಟ್ ಮಾಡಿರೋದು? ಜೂನಿಯರ್ಗೆ ಅಪಾಯಿಂಟ್ ಅಂತ ಟೈಮಲ್ಲಿ ಯಾಕೆ ಮಾಡ್ಬೇಕು? ಯಾಕೆ ಸರ್ ಮಾಡ್ಬೇಕು ಅಪಾಯಿಂಟ್? ಸೀನಿಯರ್ಗೆ ಡ್ಯೂಟಿ ಕೊಟ್ಟು ಜೂನಿಯರ್ ಮನೆಗೆ ಹೋಗಿ ಅಂದ್ರೆ ಮಾಡ್ಕೊಳ್ಳಿ, ನಾವು ಜನರಲ್ಲೇ ಮಾಡ್ತೀವಿ. ನಮ್ಗೆ ಓಟಿ ಬೇಡ, ಓಟಿ ದುಡ್ಡು ಬೇಡ. ನಮ್ಗೆ 8 ಅವರ್ ಕೊಳ್ಳಿ, ಜನರಲ್ ಕೊಳ್ಳಿ. ಹೆಣ್ಮಕ್ಳು ಅದೇ ಬೇಕಾಗಿರೋದು. ಹಗಲಲ್ಲೇ ಬರ್ತೀವಿ, ಹಗಲೇ ಬರ್ತೀವಿ. ಹಗಲಲ್ಲೇ ಬರ್ತೀವಿ, ಅದೇ ಹಗಲಲ್ಲೇ ಹೋಗ್ತೀವಿ. ರಾತ್ರಿ ಅದೇ 10 ಗಂಟೆಗೆ ಇಲ್ಲಿ ಡಿಪೋಗ್ ಬಂದ್ರೆ ನಾವು ಮನೆಗೆ ಯಾವಾಗ ಸರ್ ಹೋಗೋದು? 10 ಗಂಟೆಗೆ ಡಿಪೋಗ್ ಬಂದ್ರೆ ಮಕ್ಕಳು ಚಿಕ್ಕ ಮಕ್ಕಳು ಬಿಟ್ಟು ಬಿಟ್ಟು ಬಂದು ನಾವು ಅದೇ ಸರ್. ದೇವರು ಅವ್ರಿಗೆ ಚಿಕ್ಕ ಮಕ್ಕಳಿದ್ದಾರೆ ಸರ್. ನಾವು ದೇವ್ರ ಹತ್ರ ಕೇಳೋದು ಒಂದೇ, ಅವ್ರಿಗೂ ಸೇಫ್ಟಿ ಆಗಿ ಮನೆಗೆ ಬಂದ್ರೆ ಸಾಕು. ಅದೇ ಅವ್ರ ಸೇಫ್ಟಿ ಆಗಿ ಅವ್ರ ಮಕ್ಕಳಿಗೆ ತಾಯಿ ಇಲ್ದ ಮಕ್ಕಳು ಮಾಡ್ತಾರೆ. ಯಾಕಂದ್ರೆ ನಾವು ಅನುಭವಿಸಿದ್ದೀವಿ, ನಮ್ಮ ಮಕ್ಕಳಿಗೆ ತಂದೆ ಇಲ್ಲ. ನಮ್ಮ ಯಜಮಾನರು 35 ವರ್ಷಕ್ಕೆ ತೀರಿದ್ದಾರೆ. ಹಾರ್ಟ್ ಅಟ್ಯಾಕ್ ಬಂದು ಇದೇ ಸಮಸ್ಯೆಯಲ್ಲಿ ಇದ್ರು ಅವರು. ಇದೇ ಸಮಸ್ಯೆಯಲ್ಲಿ ಕನ್ಫರ್ಮೇಶನ್ ಬಂದಿರ್ಲಿಲ್ಲ ಅವ್ರಿಗೆ. 15 ದಿವಸ ಆಯ್ತು. ಅವಾಗ ಡ್ಯೂಟಿ ನಮ್ಗೆ 5 ವರ್ಷ ಕೊಟ್ಟಿರೋ ಅದು ಎಜುಕೇಶನ್ ನಾವು ಕಂಪ್ಲೀಟ್ ಮಾಡಿದ್ಮೇಲೆ.